ಕ್ಷೇತ್ರ ಮಹಾತ್ಮೆಯಲ್ಲಿ ಬೇಗಡೆ ರೂಪಕ ಏಕ. ಯಾರೇ ನೀನು ಭರತ ಕಂಡ ಭಾಗ್ಯಚಂದ್ರಿಕೆ, ಯಾರು ಪೇಳು ಕುಸುಮವತಿಯ ಮದನ ಕನ್ನಿಕೆ, ಚಾರು ಚೆಲುವೆ ರೂಪನಿಧಿಯೇ ಮೋಹ ಪಾಶಕ್ಕೆ, ಜಾರಿ ಬಿದ್ದೆ ಪೇಳು ಪೆಸರ ಎನ್ನ ಸನಿಹಕ್ಕೆ, ಯಾರೇ ನೀನು ಭರತ ಕಂಡ ಭಾಗ್ಯಚಂದ್ರಿಕೆ. ಹಾಗೆಯೇ ಮಡಾಮಕ್ಕಿ ಕ್ಷೇತ್ರ ಮಹಾತ್ಮೆಯಲ್ಲಿ ನಳಿನ ನೇತ್ರೆ ಚಾರು ಚರಿತೆ ಚೆಲುವ ಚಂದ್ರಿಕೆ, ನಳಿನ ನೇತ್ರೆ ಚಾರು ಚರಿತೆ ಚೆಲುವ ಚಂದ್ರಿಕೆ, ಲಲನೆ ನಿನ್ನ ಪೆಸರಧೇನು ಒಲವಿನಂದಕೆ, ಬಳಲಿ ಪೋದೆ ಬಾಳು ಬೆಳಗು ಬಳಿಗೆ ಬಾರೇಲೇ, ತಿಳಿಸಿದೊಡವೆ ಇತ್ತು ಪೊರವೆ ಗೆಲುವ ತೋರಲೇ. ಹೊಸುಪುರ ಕ್ಷೇತ್ರ ಮಹಾತ್ಮೆಯಲ್ಲಿ ಜಂಜುಟಿ ಏಕ. ರಮಣ ನಿಮ್ಮ ಚರಣ ಸುಮಕೆ ನಮಿಸಿ ನುಡಿವೆನು, ಅಮಿತ ಕೀರ್ತಿವಂತ ಚರಿತ ಗಮನ ಸೆಳೆವೇನು, ಸಮವಿದಲ್ಲ ದರೆಯ ಸುಡುವ ಸಮರ ಸೂಚನೆ, ನಮಗೆ ವೈರ ಯಾಕೆ ಲೋಕ ದಮನೆಯಾತನೇ, ರಮಣ ನಿಮ್ಮ ಚರಣ ಸುಮಕೆ ನಮಿಸಿ ನುಡಿವೇನೋ.